ಬೇರೆ ಕೊಡ್ತೀನಿ, ಬೇರೆ ಕೊಡ್ತೀನಿ. ಅತೀ ಪ್ರೀತಿದ ಪುಲಿಯರು ಕೊಂಡ ಕೊಡಿ ಕೊಡಿದಿಗೆ ಕೊಡಿ ಒಡಿದಿ ಕೊರಿಯೇ ಬಕ್ಕ ಮಾತ್ರ ಬಂಡೆ ವಿಷಯ ಬಂಡೆ ಇಂಚ ಇಂಚ ಆಪುಂಗೆ ಇಂಚ ಇಂಚ ಆಪುಣಿಗೆ ಆ ಬಂಡೆನ ಸಿದ್ಧ ಪುರುಷರು ಎನ್ನ ಗುರುಜಾಗಲಿತ್ತಿನ ಅದು ಸುಲಭಕ್ಕೆ ಅನ್ನ ವಿದ್ಯೆ ಬಣ್ಣ ತೂತ ಲೆಕ್ಕ. ಸರಿ, ಅದು ಸ್ವೀಕಾರ ಮಾಡ್ತರು. ಅಪ್ಪಂಡ ಉನ್ನೇನು ವೆತನು ನಡ ಎಡ್ಡೆ ಅಂತ ಅಂಡ ಅವಿನ ಎಲ್ಲಿಗೂ ಕೊರೊಂದು ಆಲಂದ ಬರ್ತೀನಿ ಬಡದಿಗೆ ಇದ್ದಿಲ್ಲ ಅಂದು ಆಳು ದಾದ ಮಾಡ್ತಲು ಆಳು ಕುದುರೆ ತಾಂಕುನೆ ದೇವ ಬ್ರಾಹ್ಮಣರು ಕರಿಯನ್ನು ಅಂಡ್ ಈ ಈ ಸಭೆಟಿಂದ ಮಂಟ ಬೆಳೆತದೆ ಪುಣ್ಯದ ಕೇನೆ ಎಲ್ಲ ಇಲ್ಲ ಆಗ್ಬೋದು ಪ್ರಾಯವತ್ತಿನ ಆಮೇಲೆ ಬಿದಾಯ ಆ ದೇವರಿಗೆ ಅದಕ್ಕೆ ಬಗ್ಗೆ ನೀನಂತೆ ಅಂತ ಬಂದು ತಲೆ ಕೊರಡಿಯರು ಅರಸೊತ್ತಿಗೆ ಎನ್ನ ಸನ್ನಿಧಾನ ದೂರ ನೀರು ನಡೆಗ ಅದಕ್ಕೆ ಅಂತ ದಾದ ಬಿಡ್ಬಣಿ ఆయన ಹೇಳ್ದವರ ಬುಡಿ ದೇವರಂಡಲ ಆರಾಧನೆಗೆ ಯೋಗ್ಯ ಆಗ್ತದೆ ಬಂಡ ಪಾತ್ರ ಓಡುತ್ತಿನ ಮಾರ ಮಂತ್ರಾಧೀನ ಅಂತ ದೈವತಂ. ಆ ಮಂತ್ರ ವಿಪ್ರಾಧೀನ ಬ್ರಾಹ್ಮಣಾಧೀನ ಮಂತ್ರದೃಷ್ಟಾರ ಹರಿ ಮನಸ್ಸಿನ ಬೇನೆ ಆದವರ ಆ ಮನಸ್ಸದ ಬೇಬುದಿಯ ಒಂದು ಆಕೃತಿನ ತಾಡು ಎನ್ನ ಸನ್ನಿಧಾನದ ಎದುರು ಬತ್ತಲ ಅಥವಾ ಎನ್ನ ಆಸ್ಥಾನದ ಎದುರು ಬತ್ತಲು ಬರೋ ಭಾಷೆಯನ್ನು ಬರೆಯರು ನಿನ್ನ ಈ ಕರ್ಮದೋಷ ಹೊಡೆದವರ ನೀನು ದಾನ ಮಾಡಬೇಕು, ದಾನ ಮಾಡಬೇಕು ಬಂಡನೆ ಕೊಡಿಗೆ ಇಂಕೆಂಕೆ ಮಾಡ್ಬೇಕು ಬಂಡ ನಮ್ಮ ತಯಾರವರು ಅತ್ತ ಆಯಡ ಬಿಸಕ್ಕಿಂದಿಗೆ ಅನ್ಕೊಂಡದೇನೆ ಕೊಡಿಗೆ ಬಿಸಕ್ಕಿ ಬಾಯಿ ಕೊಟ್ಟ ಕೊಡಿಗೆ ಇತ್ತೆ ಬಡಿಂಚಿನ ಅಡಿಗೆ ಮಾಡಿದೆ ಇದನ್ನ ಕೊಡಿಗೆ ಅವೇ ಅಂಚ ದಾನ ಮಾಡಬೇಕು, ದಾನ ಕಾಸು ಕೂಡ ಮಾಡಿದ್ದಾರೆ. ಕಾಸು ದೇವತೆ ನಾವು ಕಾರು ಗಡ್ಡ ಗುರಿಯ ಈ ಕಾಲದ ಅನುಗ್ರಹಗಳಾಗಿ ನಿಗ್ರಹಣೆ ಅನುಗ್ರಹಗಳ ನಿಗ್ರಹಗಳ ಎರಡು ಉಂಟು. ಅನುಗ್ರಹ ಮಾಡ್ಕೊಂಡು ಕೊಟ್ಕೊಂಡು ಕಾಸು ಸರಿ ಸರಿ ತಗ್ಗಾಯ ಈರ್ನ ಆ ಹೂ ಧರ್ಮ ಉಂಡ ಹೂ ಕರ್ಮ ಉಂಡ ಐಕೆ ತಗ್ಗಾಯ ಬೆರಿ ಬಗ್ಗೆ ದೇವರೇ ಈ ಪುಣ್ಯ ಸ್ವೀಕಾರ ಮಾಡ್ತಾರೆ.
ಅಲ್ಲ ಒಂದು ಜನ ಕುದುರೆ ಬೇರೆ ಇರುತ್ತೆ. ಕುದುರೆ ಬೇರೆ ಮೇರೆ ಏನು ಗೊತ್ತು ಮಾರ ಮಾಯ ಬಂದವು. ಯಾನ ಮಹಾಕಾಳಿನ ಸ್ಮರಣೆ ಮಾಡ್ಕೊಂಡೇ ಆರಾಧ್ಯ ದೈವ ಅಂಚಿತ್ತಿನ ಅಲ್ಪ ಕುದುರೆ ಬತ್ತಿನ ಕುದುರೆದ ಬೇರೆ ಕಡೆ ರಾತಿನ ಕುದುರೆ ಮೇಲೆ ರಾತಿನ ಕುದುರೆ ಭೂಲೋಕಡೆ ಇದ್ದು ಗೊತ್ತಿತ್ತಿನ ಯಾನೆ ಯಜ್ಞ ನೋಡುದು ಐಕು ಅಂತೀವಿ. ಕಾಲ ಕಾಲ ಮಾತೆನ್ನ ಮಾಡ್ಕೊಂಡು ಕಾಲ ಮಾತೆನ್ನ ಮಾಡೋದು ಅಂಕೆ ಯಾನು ಕುದುರೆ ರಾವಂದು ಬತ್ತಿನೇ ಓಲ್ ಬತ್ತಂದ್ರೆ ಗೊತ್ತಿ ಬೊಕ್ಕ ಕುದುರೆ ತಿತ್ತುವ ಜನ ಗೊತ್ತು. ಒಂಜಿ ಬೆಟ್ಟು ಮಾಡ ಮಿತ್ತುವ ಒಂದಂತೆ ತಿತ್ತುವ ತಿತ್ತುವರೆ ಅಂತ ಇರ್ತದೆ. ಬೊಕ್ಕ ಗೊತ್ತಾದನ ಮಂಡೆ ಬತ್ತರು ಮಂಡೆ ಬತ್ತರ ತಾರೆ ಬುದ್ಧಿ ಬರಿಯಲ್ಲ. ಒಂಜಿ ಬೆಟ್ಟು ಒಂಜಿ ಬಾಡಿ ತಿತ್ತುವ ತಿತ್ತುವ ಒಂದು ಕಾಡದ ಕೊಂಡಾರಣ್ಯದ ನಾಡು ಗೊತ್ತು. ಆಯಾಸ ಆಗ್ತದೆ, ಮೇಕಲ ಆಯಾಸ ಆಗ್ತದೆ, ಮನಸ್ಸಿಗೆ ಆಯಾಸ ಆಗ್ತದೆ. ಬರೀ ಗುಡ್ಡೆ ಬರ್ತದೆ. ಸುರುಟು ಕುದುರೆ ಇರುತ್ತೆ. ಕುದುರೆ ಜತ್ತದು ಆ ಕಾಡ್ಡೆ ಮರ ಕಟ್ಟದು ನೀರು ಜೊತೆ ನೀರು ನೀರು ಜಪ್ಪ ನೀರು ಜಟ್ಟಿ ఒక ನೀರು ಪಾಪಿ ಪೋಯಿನಪ್ಪ ಬಡದ ಒಳ್ಳೆ. ಓ ಎಷ್ಟು ಮತ್ತು ಆತನ ಮೇಲೆ ಮೇಲು ಬೈದಿನಿ ಕುದುರೆದ ಬ್ಯಾರದ ಹೊರಟು ಆರೆ ಎಂದು ಬಂದು. ಸರಿ, ನನಗೆ ಕುದುರೆ ಕುದುರೆ ಒಂದು ಬೇಕಾದ್ರೆ ವಿಜಯನಿ ಹೋದ ಮೂರು ಕಾಡ ತಪ್ಪನ್ನ ಕೊಡ ನೀರನ್ನ ಕೊಡ ಅವನು ರಾಜಕೀಯ ಬರಬೇಕಂತ ಪಡೆದು ಯಾರು ಕುದುರೆ ಕುದುರೆ ಮಾಯ ಕುದುರೆ ಕುದುರೆನೇ ಕತ್ತು ಅವರಿತ್ತಿನ ಕಾಡೇ ಇದ್ದಿ ಕುದುರೆನ ಕಟ್ಪಾಡಿನ ಮರನೇ ಇದ್ದಿ ಇವಾಗ ಕುದುರೆ ಒಂದು ಈರ್ನ ಮಾಯ ಅವನಿಗೆ ಗೊತ್ತಾಂದ್ರೆ ಈ ಮಾಯದ ಮಾಯದ ತಕ್ಕಂಡು ನಮ್ಮ ಆಪಿ ಎಂತಿದೆ ಮಾಯಾತೀತ ಯಾರು ಮಾತ್ರ ಬೊಕ್ಕ ಬಾಕಿ ಮಾಯದ ಉಳ್ಳಾಯ ಒಂದೆತ್ರ ಒಂದು ನೋಡು ಸಿಕ್ಕದೇ ಗೊತ್ತು. ಮಾಯಾವತಿ ಆಗುತ್ತೆ ಅರೆಣ ನೆನೆತಂದು ನೆನೆತಂದು ಸೀದಾ ರಾಮ ಮಂತ್ರನು ಜಪ ಮಲ್ತಂದು ನಾರಾಯಣ ಆ ರಾಮದೇವನ ಅಮೃತ ಸದೃಶವಾದಿತ್ತಿನ ಜನ ನಾಮನು ಪಾನ ಮತ್ತೊಂದು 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 ಪ್ರಯಾಣ ಬಿಟ್ಟು ಪ್ರಯಾಣ ಪ್ರಯಾಣದ ಪ್ರಯಾಣ ಕೊಡ ಆ ಗುಡ್ಡಡಿಗೆ ಇದೆ ಪ್ರಯಾಣದ ಪ್ರಯಾಣ ಮತ್ತು ಓ ಕಾಮಲಿಂದಾಪುರ ಪುರಾಣರು ಕಾಮಬೆಂದಾಪುರ ಅಂದ್ರೆ ಮನ್ಮಥನ್ ಗೊತ್ತಾಗಿನ ಜಾಗಿವೆ ఒక ಅಪಭ್ರಂಶ ಆದ ನರಸಿಂಹ ಗೊತ್ತು ನರಸಿಂಹ ಆಗಬೇಕ ಕಾಮಲಿಂಗಾಪುರ ಅಂತ. ಆ ಕಾಮಲಿಂಗಾಪುರದ ಅರಸಿ ಅಂದ್ರೆ ಗೊತ್ತು అంటే ಯಾನಿ ಎಂದು ಮಗನೇ ಗೊತ್ತಂಡ ಹೆಂಗ ಗೊತ್ತು ಕಾಮರೂಪದ ಪುರುಷ ಇವನಾರು ಎಂದು ತಾಯಿ ಹೋಗ್ಬೇಕು ಕೊಟ್ಟ ಜನ ಬಾರಿ ಕೊಡುವ ಜನ ಅಂದ್ರೆ ಹೋಗ್ತಾರೆ ಬಾರಿ ಕೊಟ್ಟ ಜನ ಅದು ಬಂದು ಆ ಕೊಡಬೇಕಲ್ಲ ಹೋದ ಬತ್ತು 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 ಈ ಹೆಸರದ ಪೆಟ್ಟಲ್ಲ ಅಂದ್ರೆ ದೇಹಲ ಆಯಾಸ ಆಗ್ತದೆ. ಮತ್ತೆ ವಿಶ್ರಾಂತಿದ ಅಗತ್ಯ ಮೂರು ಭಾರಿ ಮಲ್ಲ ಅಂಗಡಿ ಭಾರಿ ಮಲ್ಲ ಸರಕ್ಕೆ ಮೇರವರ ಮನಸ್ಸು ಮಾಡ್ಕೊಂಡಾಗ ರಾಜರೇ ಸಾಲ ಕೊಟ್ಟನಾಥ ಮಲ್ಲ ದರದ ಈ ವೈಶಾಖ ರಾಜರೆಲ್ಲ ವೈಶಾಖ ಭಾರಿ ಸಂಬಂಧ. ಮೇರೆನವರ ಭೇಟಿಯಾಗ ಮೇರಿನ ಭೇಟಿ ಅಂತ ಮೇರ ಮುಖಾಂತರ ಮತ್ತು ರಾಜ ನಡೆಬೋ ರಾಜ ನಡೆ ಪೋಯ್ಬೇಕು ರಾಜ ಏನನ್ನು ಗೊತ್ತಾ ಮಾಡ್ತಾನೆ ಆಯ್ತು ಉಜ್ಜಯಿನಿ ಗೋಪಿನ ವ್ಯವಸ್ಥೆನದಾದ ಮಾತ್ರ ಹೊರ ಈ ಕಟ್ಟೆ ಕೊಡು.
ಅರಸಾದಿಗೆನು ಕಳೆದು ಗತಿದಾಂತಿನ ಕುಲ ತಿರು ಗತಿದಾಂತಿನ ಕುಲು ತಿರುಗು ನರಗ ತೂವೊಂದು ಪಟ್ಟದ ಪುಲ್ಲು ಬತ್ತೆ ಬಚ್ಚಲ ಕಳೆವುಡು ಎನ್ನುವುದು ಅತ್ತ ಸದಾ ಕಟ್ಟ ನೇರು ದರಸು ಕುಲ್ಲುಂಡೆ ಅತ್ತ ಸದಾ ಕಟ್ಟೆನು ಏರು ಅರಸಿ ಕುಲ್ಲುಂಡೆ ಅರಸಾದಿಗೆನ ಕಳೆದ ಗತಿದ
ಶಿವಗರಂಜನೆ ಶಿವಗರಂಜನೆ ಇದ್ದಿಂದಾಂಡ ಚಕ್ರೇಶ್ವರ ಯಾನ ಪೋನಗ ದುಂಬುಡಿ ಜನ ಪಿರವಡಿ ಜನ 10,000 ಆಳು ತುಂಬು 10,000 ಆಳು ಪಿರವಡು ಐದು ಪಕ್ಕ ಚತುರಂಗ ಬಲತ ಆನೆನ ಕುದುರೆನ ಸೇನೆನ ರಥನ ಪುರ ಹುಟ್ಟುಗ ಅಂಚ ಸಪ್ತಾಂಗ ಪರಿವೇಶಿತವಾಗಿತ್ತಿನಂಚಿನ ಅಷ್ಟಾಂಗ ವೈಭೋಗವೇತವಾದಿತ್ತಿನಂಚಿನ ಧೀಮಂತವಾಗಿತ್ತಿನ ಶ್ರೀಮಂತವಾಗಿತ್ತಿನಂಚಿನ ಈ ನಡೆಗೆ ಪ್ರಪಂಚನೇ ಮಾನಂದಿತ್ತು. ಬಲ್ಲಿರೇನಯ್ಯ ನಾನೇ ಉದ್ಘಾಟನೆ ಇರುವಂತ ತಲವು ವಿಕಾರಿ ಆತ್ಮಲ್ಲವನಿ ಅನೇಕಾಂತಡಿತ್ತಿನಂಚಿನ ಯಾನ ನೀತಿ ಏಕಾಂತಡು ಗತಿದಾಂತಿನೇ ಪೋಪಿಲೆಕ್ಕ ಈ ಪಾಮರ ಪೋಪಿಲೆಕ್ಕ ಈ ಪಾಂತೆ ಸಾರಿಗಾರೆ ಪೋಪಿಲೆಕ್ಕ ಪರವರು ಬತ್ತಾರೆ. ಅಂಡಲ ಇದು ಮನಸ್ಸು ಅಡಿ ಈ ಬೇನೆ ಒಂಜಿ ಮನಸ್ಸುಲ ಎಂದು ಬೇನೆ ಉಂಡು ಮೈ ತನ್ನ ಆಯಾಸವು ನನ್ನ ಎಂಕ ಆಪುಜಿ ಆಪುಜಿ ಬಂದು ಮೈ ಎಂಕು ಪಣ್ಣು ಬುದಿವರೆ ಬುದಿವರೆ ಮನಸ್ಸು ಮಾಡ್ಕೊಡು ಪೊಯ್ ಒಡೆಗಂಡಲ ಪೊಯ್ ಮನಸ್ಸು ಒಂಜಿ ಗಲಿಗ ಉಂಟು ಕಡಿವಾಣ ಒಟ್ಟು ವಿಕ್ಷೇಪಲಯಕ್ಕೆ ಕಾರಣವಾದ ಎನ್ನ ಸ್ಥಿತಿ. ದಾದ ಮಲ್ಪು ಒಂತ ವಿಶ್ರಾಂತಿದ ಅಗತ್ಯ ಉಂಟು, ಒಂಜಿ ಮಟ್ಟ ಬಾಜಲ್ಲ ಅಗತ್ಯ ಉಂಟು. ಓ ಮೂರೊಂಜಿ ಕಟ್ಟೆ, ಈ ಕಟ್ಟೆ ಅಶ್ವತ್ಥ ಕಟ್ಟೆ ಶುದ್ಧವಾಯಿನಂಚಿನ ಮನುಷ್ಯರಿಗೆ ಸೇವನೆಗೆ ಯೋಗ್ಯವಾಯಿನಂಚಿನ ಒಂಜಿ ಶುದ್ಧ ಗಾಳಿನ ಕೊಟ್ಟು ನೆಟ್ಟು ತ್ರಿಮೂರ್ತಿನ ಸಾನ್ನಿಧ್ಯ ಒಂದು ಮಾಡ್ತಾರೆ. ಅಗ್ರತೋ ಬ್ರಹ್ಮ, ಮಧ್ಯತೋ ವಿಷ್ಣು, ಮೂಲತೋ ಶಿವ, ಯಕ್ಷರಾಜ. ಇದು ಮೂಜಿ ಮೂರ್ತಿಯ ಸಾನ್ನಿಧ್ಯ ಇತ್ತಿನಂಚಿನ ಈ ಜಾಗದ ಹೊರಗಡೆ ಕೂತದೆ ಎನ್ನ ಜಲಚಾರ ಕಮ್ಮಿ ಆಗ್ಬಿಡೋದು. ಶಿವಾಯ ನಮಃ,
ನಂದಿ ಶೆಟ್ಟಿ ಕುರಿಯೇ ತಾಮಾಲಿಂದ ಪಟ್ನದೊರಿಯೇ ನಿಲ್ದ ಪಟ್ನದೊರಿಯೇ. ಆ
ಆ.
ಒಂದು ಮುದಲ ಕಾಸುಂದೇದವ ಒಂದು ಮುದಲ ಕಸುಂದೇದವ ಮಲೊಂದು ನುಪ್ಪುನುಡಲ್ ತೊಂದಲಿಗೆದ ಮರ ಮಲೊಂದು ನುಪ್ಪುನುಡಲ್ ತೊಂದಲಿಗೆದ ಮರ ನಂದಿ ಶೆಟ್ಟಿ ಕುರಿಯೇ ಆ ಶೆಟ್ಟಿ ಕುರಿಯೇ. ಒಂದು ಮುದಲ ಕಾಸುಂದಿದಪ ಮತ್ತೊಂದು ನುಪ್ಪುನುಡಲ್ ತೊಂದಲಿಗೆದ ಮರ.
ಓಯ್, ನಮಸ್ಕಾರ ನಮಸ್ಕಾರ. ದಾನವಕ್ಕ ಎಂತ ಹುಷಾರಲ್ಲ ಗೊತ್ತಾಗ ಜನ ಏನು ಗೊತ್ತಲ್ಲ ಓ ಪಂಪನಾಗ ಏನಿದೆಯಲ್ಲ ಕೆಲವರು ಎಲ್ಲ ಬಡದಿತ್ತಾರೆ ನಂದು ಸೆಟ್ರು ಬಾಜಿ ಪೂರೇ ಮಾರ ಕುರ್ರೆ ಬಣ್ಣ ನೆಟ್ಟ ಅಂಗಿ ಬಿಟ್ಟು ಕುರ್ರೆ ಉಂಡು ಅರ್ಥ. ಜನ ಕುರ್ರೆ ಅಂದು ಕುರ್ರೆ ಅಂದ ಮಾರ್ರೆ ಬೊಕ್ಕ ಬದುಕೊಡ್ತ ಉಂಡು ಪೂರ ಹೊರಗೆ ಖರ್ಚು ಮಾಡ್ಪುನ ರಟ್ಟೆ ಇಟ್ಟಿದ ಜನ ಕುರ್ರೆ ಮಲ್ಲಜ್ಜಿ ನಮ್ಮ ಖರ್ಚು ಮಲ್ಪುಗ ಎಲ್ಲ ಬೇತ ದಿಕ್ಕು ಬಂಪನ ಒಂಜಿ ವಿಭಾಗ ಎಲ್ಲ ಆಚೆ ಬರ್ತದೆ ಬರ್ತದೆ ತೊಂದರೆ ಅಜ್ಜಿ ಅನ್ನ ನಮತ್ತತ್ತು ಮಾರ್ರೆ ನಮ್ಮ ಖರ್ಚು ಮಲ್ಪುನ ಶುಕ್ರವಾರ. ಈಗ ಶುಕ್ರವಾರ ಬಾರಿ ಶುಕ್ರವಾರದ ಜನ ನಿಮ್ ಪಂಪು ಜನ ದಾದ ಶುಕ್ರವಾರ ಕಾಸು ಉಡುಪುನಜ್ಜಿ ಅತ್ತೆಲ್ಲ ಪ್ರತಿ ಒಂದಿಟ್ಲ ನಮ್ಮ ಆಸೆ ಜಾಸ್ತಿ. ಆಸೆ ಜಾಸ್ತಿ ಅಂದ್ರೆ ತಪ್ಪುದಾರೆ ಲೋಕದ ರೂಢಿ ಉಂಡಾಯ್ಜ ಎಂಚ ಮೀಸದ ಕೊಡಿ ತಿತ್ತು ಆಸೆದ ಕೊಡಿ ಬಿತ್ತು ಎಂದು ಮೀಸೆತ್ತರ ಮಿತ್ತು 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 ಅವು ಏತು ಮಿತ್ತದಲ್ಲ ತಿತ್ತ ಮಿತ್ತು ಹೋಗೋಣ ಅತ್ತೆ ಆಸೆದ ಕೊಡಿ ಅವು ಮಿತ್ತೆ ಅವು ತಿತ್ತು ಬರ್ಲಚ್ಚಿ ಆಸೆ ಮಾಡ್ಕೊಂಡು ಎಲ್ಲರ ಬದುಕೊಂಡು ಸ್ವಾಮಿ ಒಕ್ಕಡೆ ಇಲ್ಲಿಯೇ ಇದ್ರೆ ಪೂರ ನಿಂಪುಣತ್ತು. ಆ ಒಂದು ಭಾಷೆ ನಾನು ಯಾರು ಭಾಷೆ ಎಲ್ಲ ಸ್ವಭಾವ ತಕ್ಕ ಭಾಷೆ ಕುರ್ರ ಕುರ್ರ ದಾದ ಮಾಡಿದ್ರೆ ಏನು ಲಕ್ಕಬನೆ ಇತ್ತು ನಮನ ಸಂಪಾದನೆ ಮಾಡ್ಕೊಂಡು ನಂಗೆ ಎಲ್ಲ ಗುಪ್ಪಡು ಅಂಚೆ ಮಲ್ಲ ಸಂತಾನದಲ್ಲ ಇದ್ದಪ್ಪ ಒಂಜಿ ಮಗಳು ಮಾತ್ರ ಉಪ್ಪುಂಡು ಬೆಟ್ಟ ಏರ್ಲಜ್ಜಿ ಇಲ್ಲ ಈರು ಬತ್ತಿನಟ್ಟು ಪಾತ್ರ ತಂದು ನಂಗೆ ಬಕ್ಕ ಪಾತ್ರ ಎಲ್ಲ ಮುಡ್ಸೋತಿತ್ತು ಆಗತ್ತೆ. ಇಂಥದ್ರ ಕುರ್ರೆ ಎಂಚ ಆನಂದ ಈರೆಗಿಂತ ಯಾರು ಕುಳ್ಳುಗನ ಕುಳ್ಳುನಗನೆ ಗೊತ್ತಾವ ಕುರ್ರೆ ಎಂಚ ಯಾರು ಕುಳ್ಳುನ ಅಂತ ಗೊತ್ತುಂಡೆ ಯಾರು ಪಾತಿನ ಕುಟ್ಟುನು ಜಟ್ಟದು ಕುಳ್ಳಿನಿ ಕಿಟ್ಟು ಗೊತ್ತಂದ ತಾಯೋ ಹಾ ನೆಲತ್ತ ಕುರ್ರೆ ತಾಕಂಡ ಅರ್ಧೋತ್ತ ಬರಲೆ ಕುಟ್ಟು ಕುಟ್ಟಾತಲ್ಲ ಎಲ್ಲ ಅವು ನೊರೆಕಾಯಿ ನಾಡೊಂದು ಕೊಡ್ಚ ಅವಕ್ಕೆ ಏನು ಕೊಡ್ತೀರಿ ಅಯ್ಯ ನಾಟ್ಯ ಏನು ಕೊಡ್ತೀರಿ ನಮ್ಮ ಕುಟ್ಟು ದಟ್ಟದು ಕುಳ್ಳು ಜಗಳ ಹಾ ಅಂತ ಕುರ್ರವನ್ನ ಅಂತ ಬೊಕ್ಕ ಬಾಕಿದ ಕುಳು ಮೂರತ್ತದ ಕಾರು ಬೇರೆ ಅಂದ್ರೆ ನಡತೊಂಬ ಕಾರು ಮುಟ್ಟು ಬರ್ಬೇಕು ನಮ್ಮ ಮುಟ್ಟುನು ಕಾರು ಅಲ್ಲ ನಮ್ಮ ಕಾರು ಬಂದಲ್ಲಿ ನಮ್ಮ ಆ ಮುಟ್ಟುನು ಕೈ ಬರ್ತದೆ ಎಡ್ಡೆ ಬಣ್ಣ ಈ ಒಂದು ಬರುವ ದಾಯಿಗೆ ಎಡ್ಡೆ ಬಣ್ಣ ಅವು ಪಾರ್ಕ ತರೆ ಕೊಳ್ಳತ್ತೆ ಸ್ವಾಮಿ. ಪತ್ತ ಪತ್ತ ಬಣ್ಣ ಕುರ್ರೆ ಮಾಡ ಮುಟ್ಟುಲ ಇದ್ದ ಪಂಡ್ರೆ ಆಯ್ತು ನಮ್ಮ ಕೈ ತಂದು ಮುಟ್ಟಿ ಬೊಕ್ಕೊಂಜುಂಡು ಸ್ವಾಮಿ. ಇಂಚ ಮತ್ತೆ ಕಟ್ಟೆ.
ಸುಮಾರು ಬಂದ್ಪುಂಡ ಬೊಕ್ಕ ಆಸೆ ಅಂದ್ರೆ ನರಮನಿ ಏರುವನಿ ಮಾತಾಡಿಲ್ಲ ಆಸೆ. ಕಪ್ಪೆ ತಿನ್ನುವಾಗ ಉಪ್ಪು ಬೇಕೆಂಬ ಆಸೆ, ಉಪ್ಪು ತಿನ್ನುವಾಗ ತುಪ್ಪ ಬೇಕೆಂಬ ಆಸೆ, ತುಪ್ಪ ತಿನ್ನುವಾಗ ಮತ್ತಷ್ಟು ಬೇಕೆಂಬ ಆಸೆ, ಮತ್ತಷ್ಟು ತಿನ್ನುವಾಗ ಉಪ್ಪರಿಗೆ ಮೇಲೆ ಕೂತು ಉಪವಾಸ. ఒక ಆಸೆ ಬಿಟ್ಟು ಬೇರೆ ಬೇರೆ ಅಂತ ಇಂಕೊಂದು ಆಸೆ ಅಂತ ಎರಡು ಕುರ್ರೆ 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 ಬೊಕ್ಕ ಎಂತೇನಂಟು ಮರತ ಪರಮ ಸೈತಿನ ಪರಮನ ಪುಣಕ ತೋಡ ಉಚ್ಚ ಕೊತ್ತ ಒಂದು ಜಾಲಕ್ಕೆ ಬಿಡ ಜಾಲಕ್ಕೆ ಬಿಡ ಊರ್ದಾಕಲು ಪೂರ ಸೇರಿ ಊರ ಬಂದು ಕೊಟ್ಟು ಕೊಡುತ್ತೇನೆ. ಆ ಪುಗೆಲಕ್ಕವರು ಮತ್ತೊಂಬತ್ತು ಪೂರ ಪತ್ತೊಂಬತ್ತೇರಿ ತೀರ್ಥದ ಚೊಂಬು ಬತ್ತೊಂಬತ್ತೇರಿ ಪೂರ ಪತ್ತೊಂಬತ್ತು ತಯಾರ ಒಡೆಗೆ ಮಸನకు ತುಂಬರ ತೀರ್ಥನಗ 64 ಜೋಕುಲು. ಆ ಜೋಕುಲು ಪೂರ ಇಲ್ಲ ಉಲೈತ ಲೆತ್ತೇನೆ ಮಗ ಇಡವಲ್ಲ ಓಲೈ ಬಲ್ಲ ಎನ್ನ ಬಾಯಿ ಆ ಮಧ್ಯಾಹ್ನ ಬಾಯಿಗೆ ನೀರು ಬಾಯ್ತು ಆ ಊರ ಬಂಡೆ ಈ ಜೋಕುಲು ಕೂಡ ಉಲಾಯಿ.
ಓಯ್ ಸ್ವಾಮಿ, ಬಲೆ ಬಲೆ, ಇರ ಪುರುಷೊತ್ತು ಬಲೆ. ಅವಳು ಒಲೆ ಅವ್ರು ಬರೆದಿತ್ತು, ನಾವು ಕೆಂಪುಡು ಬರೆದಿದ್ದೆ. ಅವು ನಮ್ಮನೆ ಅಂಗಡಿ ಮಾರೆ. ಒಲೆ ಅವಳು ಅವು ನಮ್ಮ ಜೌಲ್ದ ಅಂಗಡಿ ಅವೇ. ಅವು ಅವಳು ಜೌಲ್ದ ಅಂಗಡಿ, ಒಂದು ಬಂಗಾರದ ಅಂಗಡಿ. ಐತೈತೆ ಓಲೆ ಅವಳು ತುಲೆ ತೋಜುಡು. ಅವು ಕೊತ್ತಂಬರಿ ದಾಸದ ಅಂಗಡಿ ಅವೆ. ಅಂತ ಬೇಟೆ ಬೇಟೆ ಬೇರೆ ನಮ್ಮ ಸುಲಭ. ಬಂಗಾರದ ಅಂಗಡಿ, ಜೌಲ್ದ ಅಂಗಡಿ, ಕೊತ್ತಂಬರಿ ಸಾಸವಿದ ಅಂಗಡಿ, ಪೂರ ಬೇಟೆ ಬೇಟೆ. ಆತ ಜನ ಉಂಡಿಯಲ್ಲ ಮಟ ಜನ ಉಂಡಿ ಅಂತ ಒಣಸುದು ಕಾಂಡೆ ಮಧ್ಯಾಹ್ನ ರಾತ್ರಿ ಕಂಡ ಬಲೆ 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 ಬೇರೆ ಬರ್ತಾರೆ. ಇದು ಬಾರಿ ಕಂಡು ಇಲ್ಲ ಇಲ್ಲ ಆಡಿಯರು ಗೊತ್ತು ಬರ್ತಾರೆ. ಬಾರಿ ಲಾಯ್ಕ್ ಆಗ್ತದೆ. ಬಲೆ ಬಲೆ ಕುಳ್ಳು ಇದಕ್ಕೆ ಬೇರೆ ದಾದವರು ಜೌದ ಅಂಗಡಿ ಬಟ್ಟೆ ಜೌದ ಬಟ್ಟೆ ಜೌಳಿ ಬಟ್ಟೆ ಜೌಳಿ ಅಂತ ನನ್ನ ಬಂಗಾರ ಬಟ್ಟೆ ಬಂಗಾರ ಅವು ಬೋಡ ಅವು ಪೂರ ನಮ್ಮ ಸ್ವಾಮಿ. ಓಯ್, ಇರೇ ಪುರುಷೊತ್ತು ನಡ ಬಲ್ಲೆ ಮಲ್ಲಜ್ಜಿ ಅಂಗ ನಮಕ ಮುಳ್ಳ ಕಟ್ಟ ಉಂಟು ಕೊಟ್ಟ ಯಾರು ಬೇರೆ ಬರ್ರೆ ನಮ್ಮ ಬೇರೆದ ಜವನರು ಕೊರೊಂದೇ ಕೊಪ್ಪೇರು ಅವರ ಜವನ ಬೇರೆದ ಸಂಗತಿ ಅದು ಪೂರ ಈ ಜವನ ಬರ್ಪುನ ಪಂಜನ ಕಡೆ ಅಕ್ಕನ ಕಡೆ ಜಾಸ್ತಿ ಬರ್ತದೆ. ಪೂರ ವೈದ್ಯ ಬಾರಿಯರು ಬೇರೆದಕ್ಕೂ ಈ ಜೋ ಎಂಕಲ ಅಂಗಡಿದ ಜೋಕು ಓ ಆಯ್ತು ಬರಲ್ಲ ಮುಕ್ಕಳಿಗೆ ಸಮಾಧಾನ ಆಯ್ತು. ಆ ಕೆಂಪವ ಕೈತಂದ ಏ ಕೆಂಪವ ಕೆಂಪು ಬರ್ಚ ಕೆಂಪು ಇಲ್ಲ ಉಂಡತ್ತ ಅಪ್ಪ ಪಚ್ಚೆ ಪಚ್ಚೆ ಬರ್ಚ ಆ ಊರಲ್ಲಿ ಅವು ಕೊಡ್ತೇನೆ ಕೊಡ್ತಿ ನೀರಿದ ನೀರಿದ ಅಲ್ಲಿ ಕಾತ ಲಾಯ್ಕ್ ತೋಜಿಯ ಬೊಕ್ಕ ಅವು ಗುಲಾಬಿ ಆ ಗುಲಾಬಿ ಪೂರ ವೈತು ವೈತು ಪಾತು ಪಾತು ದಾಲ ಈತ ಅಕ್ಕೆ ಅಂದ ಅಕ್ಕೆಗೆ ಓಲ ಸೀರೆ ನಡತಿ ಅಕ್ಕೆಕ್ಕಲ ಅಕ್ಕೆ ಸೀರೆ ಎತ್ತೊಂದು ಹೋಗುತ್ತದೆ. ಓಯ್ ಸ್ವಾಮಿ, ಅಂಗಡಿದ ಯಜಮಾನನ ಕರೆಕ್ಟ್ ಮುಂಡಾಸು ಕಟ್ಟಿದ್ರು. ಓಯ್ ಸ್ವಾಮಿ, ಕೊಟ್ಪಾಟ ಅವು ಸೀರೆ ಕೊಡ್ಲಿ ಮುಂಡಾಸು ಕಟ್ಟಿದ್ರು. ಅವು ಕೊಡ್ಲೆ ಇಂಕ ಲಾಯ್ಕುಂಡು ಅಂತೂ ಬೇರೆ ವಿಷಯ ಬುಕ್ಕ ಇಂಥ ಪಾತ್ರನ ಪುಸ್ತಕ. ಓಯ್ ಪಂಡ ಕಲ್ತುಡೆ ಎನ್ನ ದಾಸ.